ಇನ್ನು ಹತ್ತಿರ ಹತ್ತಿರ ಬರುವೆಯಾ, ಇನ್ನು ಹತ್ತಿರ ಹತ್ತಿರ ಬರುವೆಯಾ, ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಹಿಂದೆ ಕುಂದ್ರೋಕಿ ನೀನವ್ವ.
ಹ್ಞೂ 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 ಏನ್ರಿ ಸಾಹೇಬ್ರು, ಮುಂಜ್ ಮುಂಜಾನೆ ಹಾಡ ಆಡಕತ್ತೀರಿ? ಹ್ಞೂ ಏನಾತ್ ನಿಮಗೆ?
ನನಗ ನನಗೇನೂ ಆಗಿಲ್ಲ, ನಿನ್ನ ಮ್ಯಾಗ ಪ್ರೀತಿ ಜಾಸ್ತಿ ಆಗೈತಿ, ಪ್ರೀತಿ ಜಾಸ್ತಿ ಆಗೈತಿ.
ಹ್ಞೂ ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ.
ಗಿರಿ ಗಿರಿ
ಹೇಳ್ರಿ ಏನಾತ?
ಏನು ಮಾಡಕತ್ತಿ?
ಹಾಂ ನಾನಾ? ಹಾಂ ಏನು ಕೇಳ್ತೀರಿ ಬರ್ರಿ, ಇದ್ದೇ ಇರುತ್ತಲ್ಲ ಬಿಟ್ಟು ಬಿಡಲ್ ದಗದ ಹೆಣ್ಮಕ್ಳದ. ಹ್ಞೂ ನಿಮಗೆ ಬೇಷ್ ಹಾಕ್ಬೇಕಲ್ಲ, ಅದಕ್ಕೆ ರೆಡಿ ಮಾಡಾಕತ್ತೀನಿ ನಾಷ್ಟಾಕ.
ಹಾಂ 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 ಬರೋಬ್ಬರ್ ಬರೋಬ್ಬರ್, ಮಾಡು ಮಾಡು ಮಾಡು.
ಇನ್ನು ಹತ್ತಿರ ಹತ್ತಿರ ಹತ್ತಿರ.
ಅಲ್ಲ ಮಗನ ಚಿಂಟೆ, ನೀ ಯಾವಾಗ ಬಂದು ನಿಂತಿದ್ದೆ ಇಲ್ಲಿ? ನೋಡೇ ಇಲ್ಲ ನಿನ್ನ. ಹಾಂ, ಅದು ಟೆಜ್ರಿ ಬಾಜು ಬಂದು ನಿಂತಲ್ಲ ಮಗನ. ಅಲ್ಲ, ನಿಂತಿ ನಿಂತಿ ಹೇಳಕ್ ಬರುತ್ತಿದ್ದೆ, ಯಾವಾಗ ಬಂದಿ ಮಗನ?
ಹಾ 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 ತಾತ ಸಿಕ್ಕೊಂಡೆ ನೋಡಿ ಈಗ ನನ್ನ ಕಡೆ. ಆ ನನ್ನ ಎಷ್ಟು ಕಡೆ ಸಿಗಿಸಿಲ್ಲ ನೀನ. ಆ? ಏನದ ಅಜ್ಜಿಗೆ ಹಾಡಕತ್ತಿದ್ದ? ಇನ್ನೂ ಹತ್ತಿರ ಇನ್ನೂ ಹತ್ತಿರ. ಹಾ ಹಾ ಇರ್ಲಿ ಇರ್ಲಿ ಹೇಳ್ತೀನಿ.
ಹೇ ಚಿಂಟು, ನಿಮ್ಮ ತಾತ ಯಾರು ನನಗೆ ಹೇಳಕತ್ತಿದ್ದಿಲ್ಲ, ಅವ್ರ ಸುಮ್ಮ ಹಾಡ್ಕೊಳಕತ್ತಿದ್ರ. ನೀ ಏನೇನ ತಿಳ್ಕೊಂಡ ಮತ್ತು ಮನ್ಯಾಗ ಎಲ್ಲರಿಗೂ ಹೇಳಕ್ ಹೋಗ್ಬೇಡ, ನಿಮ್ಮ ಅಪ್ಪಗ ನಿಮ್ಮ ಅವ್ವಾಗ ಎಲ್ಲ. ಮತ್ತು ಅವ್ರು ನಮ್ಮನ್ನ ನೋಡಿ ಆಡ್ಕೊಂತಾರ.
ಹ್ಞೂನ್ಲೇ ಚಿಂಟೆ, ಹೇಳಕ್ ಹೋಗ್ಬೇಡ ಮತ್ತ.
ಹಾ ಹಾ ಬಾ ಬಾ, ಅದಕ್ಕೆ ಹೇಳಕೋಬಾರ, ನಾ ಹೇಳ್ತೀನಿ. ನಮ್ಮ ಅಪ್ಪಗ ನಮ್ಮ ಅವ್ವಾಗ ಅಷ್ಟ ಅಲ್ಲ, ಚುಮ್ಮಿಗೂ ಹೇಳ್ತೀನಿ, ಚುಮ್ಮ್ಯಾರ ಅಪ್ಪಗೂ ಹೇಳ್ತೀನಿ.
ಯಾರಿಗೆ? ಆ ಕುಡುಕ್ಸಿದ್ದಗ? ಏ ಹೇಳ್ಬೇಡಲೇ ಮಗನ, ಮತ್ತೆ ಇಲ್ಲಿ ಹೇಳೋದಲ್ದ ಅಲ್ಲಿ ಹೇಳ್ತನಂತೆ. ಅಲ್ಲಿ ಹೇಳಿದೆ ಅಂದ್ರೆ ಅವ್ನು ಕುಡ್ದು ನಿಷೇಧಾಗ ಎಲ್ಲರಿಗೂ ಹೇಳ್ಕೊತ ಅಡ್ಡಾಡಕತ್ತಾನ. ಹಾಂ, ಅಡ್ಡಾಡ್ತಾನ ಮತ್ತೆ. ಗೌಡ್ರ ಗೌಡ್ರ ಹೆಂಡತಿಗೆ ಹಾಡು ಆಡ್ಕೊತ ಅಡ್ಡಾಡ್ತಾರ, ಮನ್ಯಾಗ ಜಾಲಿ ಜಾಲಿ ಇರ್ತಾರ ಅಂತ ಹೇಳ್ತಾರ. ಮತ್ತೆ ನನ್ನ ಮರ್ಯಾದೆ ಏನಾಗ್ಬಾರ್ದು ಮಗನ. ನಾ ಮೊದ್ಲ ಊರಾಗ ಗೌಡದನಿ.
ಆಗ ಚಿಂಟು, ನಿನಗೇನು ಹೇಳಕತ್ತೀನಿ, ಹಾಗೆಲ್ಲ ಹೇಳಕ್ ಹೋಗ್ಬಾರ್ದ. ನಿಮ್ಮ ತಾತ ನನಗೆ ಹಾಡಕತ್ತಿದ್ದಿಲ್ಲ, ಅವ್ರಿಗೆ ಸುಮ್ಮ ಹಾಡತ್ತಿದ್ರು ಅವ್ರು. ಅದಕ್ಕೆ ಸುಮ್ಮನೆ ಇರಿ ಈಗ.
ಹಾ ಅಜ್ಜಿ ಅಜ್ಜಿ, ನಿನಗೆ ಗೊತ್ತಿಲ್ಲ ನಮ್ಮ ತಾತ ನನಗೆ ಎಷ್ಟು ಇದನ್ನ ಮಾಡ್ಯಾನ ಅಂತಂದ. ಮೊನ್ನೆ ಹೊಟ್ಟೆ ಮುಸಾಕತ್ತೈತೀನಿ ಅಂತಂದ ಸಾಲಿಗೆ ಹೋಗುದಿಲ್ಲ ಅಂತ ಕುಂತಿದ್ನಿ. ತಾತ ಏನನ್ಬೇಕು ಗೊತ್ತನ? ಆ, ಮಗನ ನಾಟಕ ಮಾಡ್ತಾನ ಬರೀ ಮನ್ಯಾಗ ಅಂತಂದ. ಅಲ್ಲಿ ಮಠ ಸಾಲಿ ಮಠ ಬಂದ ನಮ್ಮ ಅಜ್ಜಿ. ಅಲ್ಲಿ ಮಠ ಬಂದು ಕಳಿಸ ಹೋಗ. ಮತ್ ನಮ್ಮ ದೋಸ್ತರು ಹೇಳ್ತಾನ, ಇವಂಗ ಸ್ವಲ್ಪ ಬುದ್ಧಿ ಹೇಳ್ರಪ್ಪಿ ಅಂತಂದ. ನನ್ನ ಮರ್ಯಾದೆ ಏನಾಗಿರ್ಬಾರ್ದು ಸಾಲ್ಯಾಗ. ಹಾ, ಅಲ್ಲಿ ನೋಡ್ರಿ ನನಗೆ ಪೆನ್ ಇಟ್ಟಾನ. ಅದಕ್ಕೆ ನಾ ಅವಾಗಿತ್ತ ಕಾಯಕತ್ತಿದ್ನಿ. ಹಾ, ಈಗ ಸಿಕ್ಕೊಂಡೆ ಸಿಕ್ಕೊಂಡೆ ತಾತ ನೀ. ನಾ ಬಿಡೋದಿಲ್ಲ, ನಾ ಹೇಳ್ತೀನಿ.
ಚಿಂಟು ಚಿಂಟು ಬಾಯ್ಲಿ, ನೀ ಶಾನೆ ಅದಲ್ಲ ನನ್ನ ಮೊಮ್ಮಗಿಲ್, ನೀ ನನ್ನ ಪ್ರೀತಿ ಮೊಮ್ಮಗಿಲ್, ನೀ ಶಾನೆ ಅದಲ್ಲ ಬಾಯ್ಲಿ.
ಹಾ ಹೋಗು. ಮೊನ್ನೆ ಜಾತ್ರೆಗ ನಾ ಕೇಳಿದ್ ಕೊಡಿಸಿದಾರ ನೀವು? ಹಾ, ಮತ್ತೆಲ್ಲ ಮನ್ ಮನೆಗೆ ಬಂದಿದ್ದು ನನಗ ಬೈದ್ರಿ. ಅಲ್ಲಿ ಕೊಡಿಸ್ತೀನಿ ಬರ್ರಿ, ಇಲ್ಲಿ ಕೊಡಿಸ್ತೀನಿ ಬರ್ರಿ ಅಂತಂದ ಹಂಗ ಹೇಳ್ಕೊಂಡು ಬಂದ್ರಿ. ನನಗೆಲ್ಲಿ ಕೊಡಿಸಿರ ನೀವು? ನಾ ಕೇಳೋದಿಲ್ಲ ಹೋಗಿ ನಿಮ್ಮ ಮಾತೆಲ್ಲ.
ಆತ ಬಾಲೆ, ಕೊಡಿಸ್ತೈತಿ. ನಿನಗೇನು ಬೇಕು ಹೇಳಿ, ಕೊಡಿಸ್ತೈತಿ.
ಹಾ, ಏನ್ ಬೇಕಾ ಕೊಡು, ಏನ್ ಕೇಳಿದ್ರು ಕೊಡಿಸ್ತೀರಾ?
ಹ್ಞೂ ಚಿಂಟು ಬಾಯ್ಲ್, ನಿಮ್ಮ ಅಜ್ಜನ್ ಬಿಡ, ನಿಮ್ಮ ಅಜ್ಜ ಹಂಗೆ ಮಾಡ್ತಾನಿಲ್ಲ ನಿನಗೆ. ಈಗ ನಾ ಕೊಡಿಸ್ತೀನಿ ಬಾಯ್ಲ್, ಮುಂದಕತ್ತ ಬಾಯ್ಲ್.
ಹಾ ಹೇಳು.
ಏನು ಬೇಕಾಗಿತ್ತು ನಿನಗೆ?
ಹಾ ಅಜ್ಜಿ, ಮೊನ್ನೆ ಜಾತ್ರೆಗೆ ಹೋಗಿದ್ದೆಲ್ಲ, ಅದು ಲೈಟ್ ಬಿಡೋದು, ಲೈಟ್ ಲೇಸರ್ ಲೈಟ್ ಬಿಡೋದು, ಅದನ್ನ ಕೊಡಸ್. ಅದನ್ನ ಕೊಡಿಸಿದ್ರೆ ನಾ ಇದನ್ನ ಯಾರಿಗೂ ಅಪ್ಪಗೂ ಹೇಳೋದಿಲ್ಲ, ಅವ್ವಗೂ ಹೇಳೋದಿಲ್ಲ. ಇಲ್ಲ ಅಂದ್ರೆ ಮತ್ತೆ ಎಲ್ಲರಿಗೂ ಹೇಳ್ಬಿಡ್ತೀನಿ.
ಏ ಏನು ಲೇ ಮಗನ, ಹೆದರಿಕೆ ಆಕತ್ತೇನ?
ಅಜ್ಜಿ ಅಜ್ಜಿ ನೋಡಜ್ಜಿ, ಮತ್ತೆ ಅಜ್ಜ ಹೇಳಕತ್ತ ನೋಡಜ್ಜಿ.
ರೀ ಸ್ವಲ್ಪ ಸುಮ್ಮಿರಿ, ನಾ ಮಾತಾಡಕತ್ತೀನಿ, ನೀವು ಎದಕ್ಕೆ ಅಡ್ಡ ಬರಾತ್ರಿ? ಹಾಂ ಆತಾಳಪ್ಪ, ನಿನಗೆ ಲೇಸರ್ ಲೈಟ್ ಹದಲು ಆತ, ನಿನ್ನ ಕರ್ಕೊಂಡು ಹೋಗ್ತೀನಿ ಜಾತ್ರೆಗೆ. ಕರ್ಕೊಂಡೋಗಿ ಲೇಸರ್ ಲೈಟ್ ನಾಳೆ ಕೊಡಿಸ್ಕೊಂಬರ್ತೀನಿ, ಇಲ್ಲ ಇವತ್ತು ಸಂಜೆಗೆ ಹೋಗುನು. ಏನ ಇದನ್ನ ಒಟ್ಟ ಯಾರಿಗೂ ಹೇಳಕೋಬೇಡ, ಅಪ್ಪಗೂ ಹೇಳಕೋಬೇಡ, ಅವ್ವಗೂ ಹೇಳಕೋಬೇಡ, ನಿಮ್ಮ ಫ್ರೆಂಡ್ಗೂ ಯಾರಿಗೂ ಹೇಳಕೋಬೇಡ.
ಹಾ ಹಂಗೆ ಬರ್ರಿ, ಹಂಗೆ ಬರ್ರಿ ದಾರಿಗೆ. ಆತ ಹೇಳುದಿಲ್ಲ, ಮತ್ತೆ ಕೊಡಿಸ್ಬೇಕು. ಮತ್ತೆ ನೀವು ಹಿಂಗೆ ಹೇಳಿ ಮತ್ತೆ ಮುಗ್ಲ ಮುಗಲ್ ಮ್ಯಾಗ ಚುಕ್ಕಿ ತೋರ್ಸಕ್ ಹೋಗ್ಬೇಡ್ರಿ.
ಹಾಂ, ಚುಕ್ಕಿ ನೋಡು ಮಗ ನೀ. ಹಾಂ.
ಅಜ್ಜಿ ಅಜ್ಜಿ ನೋಡ್, ಮತ್ತೆ ಮತ್ತೆ ಅಜ್ಜ ಮಾತಾಡತನ, ಮಾತಾಡ್ಬೇಡ ನಂಗೆ.
ಇಲ್ಲಳಪ್ಪ ಇಲ್ಲಳ ಆತಳ.
ಹಾ ಮೊದಲ ಅದನ್ನ ಕೊಡಸ್ರೆ ಆಮ್ಯಾಗ ಹೇಳುದಿಲ್ಲ.
ತೋ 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 ತೋ, ಚಲೋ ಮೊಮ್ಮಗ ಗಂಟು ಬಿದ್ದಪ್ಪ ಮಾರಾಯ, ಚಲೋ ಮೊಮ್ಮಗ ಗಂಟು ಬಿದ್ದ.
ಅಲ್ರಿ, ಮಕ್ಕಳು ಮೊಮ್ಮಕ್ಕಳು ಇಲ್ಲೇ ಅಡ್ಡಾಡ್ತಿರ್ತಾರ, ನೀವು ಹಿಂಗೆ ಮಾಡ್ತೀರಿ. ಹಾಂ, ಅವ್ನ ಮುಂದೆ ಹಾಡಿರ ಏನು ಗತಿ ನೋಡ್ರ, ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ ಅನ್ಕೋತ ಕುಂತಾನ. ಹಾಂ, ಹೊರಗೆ ಹೇಳಿರ ನಮ್ದು ಎಷ್ಟು ಒಂಥರ ನಾಚಿಗೆ ಬರುತ್ತಿಲ್ರಿ, ನಮಗೆ ಅಸಹ್ಯ ಆಗತ್ತಿಲ್ರಿ.
ನಾಚಿಗೆ ಬಂದ್ರೆ ಬಂತು ಬಿಡ್ಲೆ. ನಾನು ಯಾವ್ದಾರ ಹೆಂಡತಿಗೆ ಹೇಳಿನ, ಬೇರೆದಾರ ಹೇಳಿನ? ನನ್ನ ಹೆಂಡತಿಗೆ ಹೇಳೀನಿ ಬಿಡು, ಹೋಲಿ, ತಲೆ ಕೆಡಿಸ್ಕೋಬೇಡ.
ಏನ ಏನ ನೀವಂತರು ಒಟ್ಟ.